ನಮಸ್ಕಾರ ವಿದ್ಯಾರ್ಥಿಗಳೇ ಮತ್ತು ಪಾಲಕರೇ. ಏನಂತಂದರೆ, ಇವತ್ತಿಗೆ ಮೊದಲನೇ ಸುತ್ತಿನ ಮೊರಾರ್ಜಿ ದೇಸಾಯಿ ಮತ್ತು ವಿವಿಧ ಶಾಲೆಗಳ ಒಂದು ಅಡ್ಮಿಷನ್ ಪ್ರಕ್ರಿಯೆ ಇತ್ತು, ಇವತ್ತಿಗೆ ಮುಗೀತು. ಅವರ ಹಿಂದಿನ ಒಂದು ಸ್ಕೆಡ್ಯೂಲ್ ಪ್ರಕಾರ ಇವತ್ತಿಗೆ ಅಡ್ಮಿಷನ್ ನೀವು 5 ಗಂಟೆ 5:30 ಒಳಗಡೆ ಹೋಗಿ ಅಡ್ಮಿಷನ್ ಮಾಡಿಸ್ಬೇಕಿತ್ತು. ಅದು ಈಗ ಮುಗೀತು ಸದ್ಯಕ್ಕೆ. ಆದರೆ ಜಸ್ಟ್ ಇವಾಗ ಕೆಇ ವತಿಯಿಂದ ಒಂದು ಅಪ್ಡೇಟ್ ಮಾಡಿದ್ದಾರೆ, ತೋರಿಸ್ತೇನೆ ನಿಮ್ಗೆ. ಏನಂತಂದರೆ, ಇಲ್ಲಿ ಇನ್ನೂ ಅದು ಪೇಜ್ ಓಪನ್ ಆಗ್ತಾ ಇಲ್ಲ. ಇಲ್ಲಿ ನೋಡ್ತಾ ಇದ್ದೀರಿ, KREIS/2025 ಪ್ರವೇಶ ದಿನಾಂಕ ವಿಸ್ತರಣೆ ಅಂತ ಬರ್ತಾ ಇದೆ. ಕ್ಲಿಕ್ ಮಾಡಿದರೆ ಓಪನ್ ಆಗ್ತಾ ಇಲ್ಲ. ಮೇ ಬಿ ಇದು ಇನ್ನೂ ಜಸ್ಟ್ ಅಪ್ಡೇಟ್ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಓಕೆ, ನಾನು ಪ್ರಯತ್ನ ಮಾಡಿ ತೋರಿಸ್ತಾ ಇದ್ದೀನಿ. ಅಂದರೆ ಏನಾಗಿತ್ತಂದರೆ, ಅಭ್ಯರ್ಥಿಗಳು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಕೆಇಗೆ, ಏನಂದರೆ ನಮ್ಗಳಿಗೆ ಡಾಕ್ಯುಮೆಂಟು ಸೇರಿಸ್ಲಿಕ್ಕೆ, ಅಂದರೆ ರೆಡಿ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕಿತ್ತು, ನಾವು ಅಲ್ಲಿ ಹೋಗಿದ್ವಿ, ಇಲ್ಲಿ ಹೋಗಿದ್ವಿ, ಡಿಸ್ಟೆನ್ಸಲ್ಲಿದ್ದೀವಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಮತ್ತೆ ದಿನಾಂಕವನ್ನು ಇಲ್ಲಿ ವಿಸ್ತರಣೆ ಮಾಡಿದ್ದಾರೆ. ನೋಡ್ಬೇಕು ಈಗ ದಿನಾಂಕ ಅಂದರೆ ಇನ್ನು ನಾಳೆ ಮತ್ತು ನಾಳ್ದು 2 ದಿನ ಗೌರ್ಮೆಂಟ್ ಹಾಲಿಡೇ ಇದೆ. ಇವರು ಎಲ್ಲಿ ದಿನಾಂಕ ಕೊಡ್ತಾರೆ ಅಂತ, ಅಂದರೆ 2 ದಿನ ಟೈಮ್ ಕೊಡ್ತಾರೋ ಅಥವಾ ನಾಳೆ ಒಂದು ದಿನ ಕೊಡ್ತಾರೋ ಅನ್ನೋದನ್ನು ಇದು ಓಪನ್ ಆದಮೇಲೆ ನಿಮಗೆ ನಾನು ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಬಟ್ ಟೋಟಲಿ ಇವತ್ತಿಗೆ ಏನಾಗಿತ್ತಂದರೆ ಕ್ಲೋಸ್ ಆಗಿತ್ತು. ಇವತ್ತಿಗೆ 29 ಇವತ್ತು ಕ್ಲೋಸ್ ಆಗಿತ್ತು. ಫಸ್ಟ್ ರೌಂಡ್ ಕೌನ್ಸ್ಲಿಂಗ್ ಪ್ರಕ್ರಿಯೆ ಇವತ್ತಿಗೆ ಕ್ಲೋಸು. ಹಂಗೆ ನೋಡಿದರೆ ಮುಂದಿನ ವಾರದಿಂದ ಏನು ಮಾಡಬೇಕು, ಸೆಕೆಂಡ್ ರೌಂಡದ್ದು ಸ್ಟಾರ್ಟ್ ಮಾಡಬೇಕು. ಬಟ್ ಇಲ್ಲಿ ಮತ್ತೆ ದಿನಾಂಕ ವಿಸ್ತರಣೆ ಅಂತ ಕೊಟ್ಟಿದ್ದಾರೆ. ಸೊ ಹೀಗಾಗಿ ನನಗನ್ಸುತ್ತೆ ಎರಡನೇ ಸುತ್ತಿನ ಒಂದು ಮೆರಿಟ್ ಲಿಸ್ಟ್ ಇದೆಯಲ್ಲ, ಅದು ಮುಂದಿನ ತಿಂಗಳು ಎರಡನೇ ವಾರ ತನಕನೂ ಹೋಗ್ಬೋದು ನಿಮಗೆ. ಇಲ್ಲಿ ಇದು ಬಂದಮೇಲೆ ಗೊತ್ತಾಗುತ್ತೆ. ಈಗ ದಿನಾಂಕ ವಿಸ್ತರಣೆದು ಓಪನ್ ಆಗ್ತಾ ಇಲ್ಲ ಪೇಜು, ಇದು ಬಂದ ಮೇಲೆ ನಮ್ಗೆ ಗೊತ್ತಾಗುತ್ತೆ ಎಲ್ಲಿ ತನಕ ಇವರು ವಿಸ್ತರಣೆ ಮಾಡಿದಾರೆ ಅಂತೇಳಿ. ಇದರ ಮೇಲೆ ಕೂಡ ಡಿಸೈಡ್ ಆಗುತ್ತೆ ಎರಡನೇ ಸುತ್ತು ಯಾವಾಗ ಬರ್ಬೋದು ಅಂತೇಳಿ. ನೋಡೋಣ, ಇವಾಗ ಇನ್ನೊಂದು ಹಾಫ್ ಆನ್ ಅವರ್ ಒಳಗಡೆ ಅಪ್ಡೇಟ್ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ರಿಫ್ರೆಶ್ ಮಾಡಿ ನೋಡ್ತಾ ಇದ್ದೀನಿ. ಓಕೆ, ಓಪನ್ ಆಗ್ತಾ ಇಲ್ಲ ಅಂದರೆ ಇನ್ನೂ ಅಪ್ಡೇಟ್ ಆಗೋದ್ರಲ್ಲಿದೆ. ಒಂದು ಹಾಫ್ ಆನ್ ಅವರ್ ಒಳಗಡೆ ಆಗ್ಬೋದು. ಆದರೆ ನಾನು ದಿನಾಂಕಗಳನ್ನು ಕೂಡ ಪ್ರಕಟಣೆ ಮಾಡ್ತೇನೆ. ಯಾರೆಲ್ಲ ಅಭ್ಯರ್ಥಿಗಳು ಎರಡನೇ ರೌಂಡಿಗೆ ಕಾಯ್ತಾ ಇದ್ದೀರಿ, ಸೊ ದಯಮಾಡಿ ಕಾಯಿರಿ. ಯಾಕಂತಂದರೆ ಇಲ್ಲಿ ಆಮೇಲೆ ಇನ್ನೊಂದು ನೆನಪಿಟ್ಕೊಳ್ಳಿ, ಏನಂತಂದರೆ ನಿಮ್ಮ ಸಮೀಪದಲ್ಲಿರುವಂಥ ಸ್ಕೂಲ್ಗಳಿಗೆ ನೀವು ಫ್ರೀ ಇದ್ದಾಗ ಹೋಗಿ ವಿಸಿಟ್ ಮಾಡಿ, ಅಲ್ಲಿ ಎಷ್ಟು ಇನ್ನೂ ಸೀಟ್ಗಳು ಇರ್ಬೋದು ಅನ್ನೋದನ್ನು ಸ್ವಲ್ಪ ಹಾಗೆ ಕನ್ಫರ್ಮೇಷನ್ ಮಾಡ್ಕೊಳ್ಳ್ರಿ. ಯಾಕಂತಂದರೆ ನಿಮಗೊಂದು ಜಜ್ಮೆಂಟ್ ಸಿಗುತ್ತಾ, ಅಂದರೆ ಯಾವ ಒಂದು ಸ್ಕೂಲಲ್ಲಿ ನಿಮ್ಮ ಸಮೀಪದಲ್ಲಿರುವಂಥ ಸ್ಕೂಲ್, ನೀವು ಅಪ್ಲೈ ಮಾಡಿರುವಂಥ ಸ್ಕೂಲ್ಗಳಲ್ಲಿ ಸೀಟುಗಳು ಇದಾವೆ ಇಲ್ಲ ಅನ್ನೋದನ್ನು ಅಲ್ಲಿ ಹೆಡ್ ಮಾಸ್ಟ್ರಿಗೆ ಗೊತ್ತಿರುತ್ತೆ. ಓಕೆ, ನಿಮ್ಗೆ ಏನಾದರೂ ಅವ್ರ ಪರಿಚಯದು ಇದ್ದರೆ ಅಥವಾ ಏನಾದರೂ ಗೊತ್ತಿದ್ದರೆ ಅವ್ರ ಹತ್ರ ಹೋಗಿ ಹಂಗೆ ಕ್ಯಾಶುವಲಾಗಿ ಹೋಗಿ ಕೇಳಿಕೊಂಡು ಸೀಟ್ ಇದಾವೆ ಇಲ್ಲ ಅಂದರೆ ನಿಮ್ಗೊಂದು ಜಜ್ಮೆಂಟ್ ಏನಂದರೆ ನನ್ನ ಮಗುಗೂ ಸಿಗೋದಪ್ಪ ನೆಕ್ಸ್ಟ್ ರೌಂಡಲ್ಲಿ ಅನ್ನೋದೊಂದು ಜಜ್ಮೆಂಟ್ ನಿಮಗೆ ಗೊತ್ತಾಗುತ್ತೆ. ಅದು ಫ್ರೀ ಇದ್ದರೆ ಹೋಗಿಲ್ಲ ಅಂದರೆ ಹೋಗಕ್ಕೆ ಹೋಗ್ಬೇಡ್ರಿ. ನಾನು ಕೂಡ ಅಪ್ಡೇಟ್ ಮಾಡ್ತಾ ಇರ್ತೇನೆ.